Baby bullet, ಮರಿ ಬುಲೆಟ್ನ ಬೇಬಿ ಬುಲೆಟ್ ಅಂತ ಹೇಳಿ.
I ಏನ್ ಗುರು ಇದು?
ಇಲ್ಲ, ಅವ್ನು ನನಗೆ ಅದೇ ತರ ಒಂದು ಸರ್ಪ್ರೈಸ್ ರೌಂಡ್ ಅಂತ ಇತ್ತು, ಅದೇ ತರ ಟಾಯ್ನ ನನ್ಗೆ ಗಿಫ್ಟ್ ಮಾಡಿದ್ದ.
ಸೂಪರ್,
ಸೊ ಅದಕ್ಕೆ ಇದು ನೋಡಿದಾಗ ಅದೇ ನೆನಪಾಯ್ತು.
ನೈಸ್, ಸೂಪರ್. ಒಂದ್ ನಿಮಿಷ ಹಾಗೆ ಒಂದು ಸನ್ಮಾನ ಮಾಡೋಣ.
ಸರ್, ನೀವ್ ಹೇಳಿ.
ಕರೆದ್ರು ಒಂದು ಪಬ್ ಓಪನಿಂಗ್ ನಾನು ಹೋಗ್ಬೇಕಿತ್ತು, ಹೋಗೋಕ್ಕಾಗಿರ್ಲಿಲ್ಲ. ನಂದು ಇವ್ರದ್ದು ಮೊದಲನೇ ಭೇಟಿ ಇದು. ಕಾಲ್ ಬರೀ ಮಾತಾಡ್ತಾ ಇದ್ವಿ. ಇವತ್ತು ಬೇಬಿ ಗಾರ್ಡನ್ ಬಂದಿದ್ವಿ. ತುಂಬ ಖುಷಿ ಆಗ್ತದೆ. ತುಂಬ ಸ್ಪೇಷಿಯಸ್ ಆಗಿದೆ ಜಾಗ. ಪ್ರತಿಯೊಂದು ಐಟಮ್ಸ್ ನಾವು ಅನ್ಕೊಂತೀವಿ ನೋಡಿ, ನಮ್ಗಾದ್ರೆ ಒಂದು ಪ್ಯಾಂಟು ಶರ್ಟು ಇಷ್ಟೇ ಸಿಗೋದು. ಮಕ್ಳಿಗಂದ್ರೆ ಎಷ್ಟು ಥರ ಥರ ಒಂದು ಡಾಲ್ಸ್ ಆಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಬಾಟಲ್ಸ್, ಥರ ಥರ ಬಾಟಲ್ಸು. ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಇಡೀ ತಂಡಕ್ಕೆ, ಆಲ್ the best, ಒಳ್ಳೇದಾಗಲಿ.
ಅವಾಗಲೇ ರೈಡ್ ಬಗ್ಗೆ ಮಾತಾಡ್ತಿದ್ವಿ. ಸೊ ರೈಡ್ ಹೋಗ್ಬೇಕು, ಕಾರ್ ತಗೋಬೇಕು ಅಂತ.
ಹಾಂ, ಹ್ಞೂ ಕಾರ್ ಇಲ್ಲದೆ ರೈಡ್ಗೆ ಹೋಗ್ಬೇಕಲ್ಲ.
ಸರ್, ಯಾರ ಜೊತೆ
ಯಾರ ಜೊತೆ ಹೋಗ್ಬೇಕು?
ಹಾಂ, ಎಲ್ಲರ ಜೊತೆ, ಹುಡುಗಿ ಜೊತೆನೂ ಹೋಗ್ಬೇಕು, ಫ್ರೆಂಡ್ಸ್ ಜೊತೆನೂ ಹೋಗ್ಬೇಕು, ಫ್ಯಾಮಿಲಿ ಜೊತೆನೂ ಹೋಗ್ಬೇಕು.
ಯಾರ ಜೊತೆ ಹೋಗ್ಬೇಕು?
ಯಾವುದೇ ಹೋದ್ರು ರೈಡ್ಸ್ ಅಲ್ವಾ.
ಹ್ಮ್
ಏನ್ ಇಷ್ಟ ಆಯ್ತು ನಿಮ್ಗೆ ಇಲ್ಲಿ ಕಲೆಕ್ಷನ್ಸ್ ಅಲ್ಲಿ?
ಟಾಯ್ಸ್ ನಿಜವಾಗ ನೋಡಿ, ಟಾಯ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಆಮೇಲೆ ಕಾರ್ಸ್ ಕಲೆಕ್ಷನ್ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಕಾರ್ಸ್ ಒಂದಷ್ಟು ಕನ್ಸುಗಳಿದೆ, ಒಂದಷ್ಟು ಕಾರ್ಗಳಿರ್ಬೇಕು ನನ್ನ ಮನೆ ಮುಂದೆ ಅಂತ. ಅದಕ್ಕೋಸ್ಕರ ನೋಡಿ ಅದೆಲ್ಲ ನೋಡ್ತಿದ್ರೆ ತುಂಬಾ ಆಸೆ ಆಗುತ್ತೆ.
ಮುಂದೆ ನೀವು ನಿಮ್ ಮದುವೆ ಆದ್ಮೇಲೆ ನಿಮ್ಗೆ ಕರ್ಕೊಂಡ್ ಬರ್ತೀವಿ
ಅಣ್ಣ ಜೋರಾಗಿ ಕೇಳ್ರಿ ಪ್ರಶ್ನೆ. ಪ್ರಶ್ನೆ ಕೇಳಕ್ಕೆ ನಿಮ್ಗೆ ಜೋರಾಗಿ ಆಗಲ್ಲ ಅಂದ್ರೆ ಉತ್ತರ ನಾನು ಹೆಂಗ್ ಕೊಡ್ಲಿ?
ಅಲ್ಲ? ಓಕೆ ಓಕೆ ನಿಮ್ಗೆ ಮುಂದೆ ಮದ್ವೆ ಆಗಿ ಮಗು ಆದ್ಮೇಲೆ ಸೊ ಈ ತರ ಟಾಯ್ಸ್ ಎಲ್ಲ ಕೊಡ್ಸೋ ಪ್ಲಾನ್?
ಹ್ಞೂ, ನಾನು ಒಬ್ಬ ಮನುಷ್ಯನೇ. ಮದುವೆ ಆದ್ಮೇಲೆ ನಾನು ಬರ್ಬೇಕು ಫ್ಯಾಮಿಲಿ ಜೊತೆ. ಮಕ್ಳಿಗೆ ಏನ್ ಬೇಕೋ ತಗೊಂಡ್ಬೇಕು, ಫ್ಯಾಮಿಲಿಗೆ ಏನ್ ಬೇಕೋ ತಗೊಂಡ್ಬೇಕು, ಹೆಂಡತಿಗೆ ಏನ್ ಬೇಕೋ ಅದನ್ನ ಕೊಡಿಸ್ಬೇಕು, ಅದೇ ತಾನೆ.
ಮೇಡಮ್, ನೀವ್ ಹೇಳಿ, ನಿಮ್ಗೇನ್ ಇಷ್ಟ ಆಯ್ತು ಇಲ್ಲಿ? ರಕ್ಷಕ್ ಅವ್ರು ಏನ್ ಕೊಡ್ಸಿದ್ರು?
ಎಸ್ ರಮೋಲ ಅವರೇ,
ರಕ್ಷಕ್ಕೆ ಆ ಕಾರ್ ಅದೆಲ್ಲ ಇಷ್ಟ ಆಯ್ತು. ಬಟ್ ನನಗೆಲ್ಲ ಕ್ಯೂಟ್ ಕ್ಯೂಟ್ ಸ್ಟಫ್, ಸಿ ಇದೆಲ್ಲ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ನನ್ ಕ್ಯೂಟ್ ಕ್ಯೂಟ್ ಟಾಯ್ಸು, ಹಾ ಕ್ಯೂಟ್ ಕ್ಯೂಟ್ ಆಗಿರೋದೆಲ್ಲ ನನಗೆ ತುಂಬ ಇಷ್ಟ ಆಯಿತು.
ರಮೋಲಾ ತರ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿದೆ.
ಡಾಲ್ಸ್ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ಈ ಗೂಬೆ ನನಗೆ ತುಂಬ ಇಷ್ಟ ಆಯಿತು.
ಯಾಕೆ ಇಷ್ಟ ಆಯ್ತು ಹೇಳಿ.
ಹೌದಾ? ಸೊ ಇದಿಷ್ಟು ಇವರು ಇದನ್ನು ತೋರಿಸಿ ಹಂಗೆ ನೋಡಿ, ಇದೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ ಇಷ್ಟು.
ಕೊಡಿ ಇಲ್ಲಿ.
ಇವೆಲ್ಲ ನೋಡಿ.
ಸಿ ನೋಡಿ,
ಸಿ, ಇದೊಂದು ಡಿಫ್ರೆಂಟ್ ಆಗಿದೆ ಗೂಬೆ. ಯೂಶಲಿ ಎಲ್ಲರೂ ಕ್ಯೂಟ್ ಅನ್ನಲ್ಲ, ಬಟ್ ಗೂಬೆನೂ ಇವ್ರ ಹತ್ರ ಕ್ಯೂಟ್ ಆಗಿದೆ.
ಲೈಕ್ ಮಾಡಲ್ಲ. ಹಾ,
ಸೊ ನಾನು ಗೂಬೆ ತಗೊಂಡಿದ್ದೀನಿ, Cute ಆಗಿದೆ.
thank you thank you thank you.
ಆಮೇಲೆ ಅದು ಲಯನ್ ಕೂಡ ಇದು ಸಖತ್ ಕ್ಯೂಟ್ ಆಗಿದೆ. ಇದ್ರ ಎಕ್ಸ್ಪ್ರೆಷನ್ಸ್, ಇದ್ರ ಕಲರ್ ಕಲರ್ ಇತ್ತು. ನಾನು ಇದನ್ನ ಸೆಲೆಕ್ಟ್ ಮಾಡಿದೆ. ಎಲ್ಲ cute cute.
So finally Rakshak ಜೊತೆ ಸೇರಿ ಸ್ವಲ್ಪ ರಮೋಲನ್ನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ. ಮಾತಾಡೋದ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಗುಡ್ ಅಲ್ವಾ?
ಹೌದು, ನಾನು ಮಾತಾಡ್ತಾನೆ ಇರಲಿಲ್ಲ. ಹರೀಶ್ ಅವ್ರದ್ದು ಪಬ್ ಓಪನಿಂಗ್ ಹೋಗಿದ್ದೆ ನಾನು. ಆ್ಯಂಡ್ ತುಂಬ ದಿನದಿಂದ ನನಗೆ ಕಾಂಟ್ಯಾಕ್ಟ್ ಇತ್ತು. ಇಲ್ಲಿ ಕರೆದಾಗ ನಾನು ತುಂಬ ಪ್ರೀತಿಯಿಂದ ಬಂದೆ. ಆ್ಯಂಡ್ ಇಲ್ಲಿ ಬಂದು ಈ ಸೆಲೆಬ್ರೇಷನ್ ಅವ್ರನ್ನ welcome ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಈ ಶಾಪ್ ನೋಡಿ ಇನ್ನೂ ಖುಷಿ ಆಯಿತು. ಎಲ್ಲ ತಗೋಬೇಕಂತ ಅನ್ನಿಸ್ತಿದೆ. ಸಿ, ಆಲ್ರೆಡಿ ನಾನು ಇನ್ನೂ ಶಾಪಿಂಗ್ ಮಾಡೋದ್ರಲ್ಲೇ ಇದ್ದೀನಿ.
ಮಾಡಿ ಮಾಡಿ ಮಾಡಿ.
Yeah, so all the best Harish ಅವರೇ, ಒಳ್ಳೇದಾಗಲಿ.
The shop is yours. Thank you so much Ramola, thank you.
ನೀವು ಯಾವುದೇ ಬಿಸ್ನೆಸ್ ಮಾಡಿದ್ರು ತುಂಬ ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮಾಡ್ತೀರಾ. ಸೊ I hope ನೀವು ಯಾವಾಗಲೂ ಸಕ್ಸಸ್ಫುಲ್ ಆಗಿರ್ತೀರಾ, ಸಕ್ಸಸ್ಫುಲ್ ಆಗಿರಿ.
ನಮ್ಮ ಸ್ಕೈರೋ ಬಗ್ಗೆನೂ ಹೇಳಿ ನಮ್ಮ ಸ್ಕೈರೋ ಪಬ್ ಬಗ್ಗೆ. ಸ್ಕೈರೋ
ಸ್ಕೈರೋ ಸ್ಕೈರೋ ಪಬ್ ಅಂತ ನಾನು ನಿಜವಾಗ್ಲೂ ಆ ಪಬ್ಗೆ ಹೋಗಿಲ್ಲ ಇವತ್ತವರೆಗೂ. ಕರೆದ್ರು ಹೋಗೋಕ್ಕಾಗಿಲ್ಲ, ಓಪನಿಂಗ್ ಬಿಸಿ ಸ್ಕೆಡ್ಯೂಲ್. ಅದರ ವೀಡಿಯೋಸ್ ನೋಡಿದೆ, ಅದರ ಇಂಟೀರಿಯರ್ಸ್ ನೋಡಿದೆ, ತುಂಬ ಸ್ಪೇಷಿಯಸ್ ಆಗಿ ಸಕ್ಕತ್ತಾಗಿದೆ. ಒಳ್ಳೆ ಎಂಜಾಯ್ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಎಲ್ಲ ಸೆಲೆಬ್ರಿಟೀಸ್ ಆಗಿರ್ಬೋದು, ನಾರ್ಮಲ್ ಪೀಪಲ್ ಆಗಿರ್ಬೋದು, ಪ್ರತಿಯೊಂದು ಎಲ್ರಿಗೂ ಒಂದು ಒಳ್ಳೆ ಜಾಗ. ದಯವಿಟ್ಟು ಎಲ್ಲರೂ ಒಂದು ಹೋಗಿ ಪಬ್ಗೆ ವಿಸಿಟ್ ಮಾಡಿ ಎಂಜಾಯ್ ಮಾಡಿ.
ಈ ಟಾಯ್ಗೇನೋ ಹೆಸರಿಟ್ರಿ ಅವಾಗಲೇ, ಜೋರಾಗಿ ಕೇಳಿಸ್ತಿಲ್ಲ, ಇನ್ನೊಂದ್ಸತಿ ಹೇಳ್ತೀರಾ?
ಹ್ಮ್
ವೈರಲ್ ಆಗ್ತಿದೆ, ಕಾಮೆಂಟ್ಸ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ಇಬ್ರು ಜೋಡಿ ಚೆನ್ನಾಗಿದೆ, ಮದುವೆ ಆಗ್ತಾರೆ ಇವರು ಅನ್ನೋ ಒಂದು ಏನೇನೋ ಆ, ಹಿಂಗೆ ಕಾಮೆಂಟ್.
ಅಣ್ಣ ಅಣ್ಣ ಒಂದ್ ಸ್ಟೇಜಲ್ಲಿ ನಾವೇ ಅಂದ್ರೆ ಕೆಲಸ ಅಂತ ಅಲ್ಲ, ಮೇಕಪ್ ಹಾಕಿದಾಗ ದುಡ್ಡು ಕೊಡ್ತಾರೆ ಅಂತ ಅಲ್ಲ, ಯಾವುದೇ ಕೆಲಸ ನಾವು ನಿಯತ್ತಾಗಿ ಮಾಡಿದಾಗ, ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ, ಪ್ರೀತಿಯಿಂದ ಮಾಡಿದಾಗ ಜನಕ್ಕೆ ನಾವು ನಿಜವಾಗ್ಲೂ ಕನೆಕ್ಟ್ ಆಗ್ತೀವಿ.
ಹ್ಮ್
ಅದು ಈ ಶೋನಲ್ಲಿ ರಕ್ಷಕನ ಒರಿಜಿನಲ್ ಕ್ಯಾರೆಕ್ಟರ್ ಏನು, ರಕ್ಷಕ್ ಹೇಗಿರ್ತಾನೆ, ಹೇಗೆ ಮಾತಾಡ್ತಾನೆ, ಪ್ರತಿಯೊಂದು ಈ ಜನಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ನಾನು ಯಾವತ್ತೂ ಏನೇ ಕೆಲಸ ಮಾಡಿದ್ರು ಮನ್ಸಾರೆ ಮಾಡ್ತೀನಿ, ಖುಷಿಯಿಂದ ಮಾಡ್ತೀನಿ. ಜನಕ್ಕೆ ಇದು ಇವತ್ತು ರೀಚ್ ಆಗಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಈ ಥರ ಒಂದು ಶೋ ನನಗೆ ಹೊಸದು. ಇದಕ್ಕಿಂತ ಬಿಫೋರ್ ಬಿಗ್ ಬಾಸ್ ಮಾಡಿದ್ದೆ, ಆಮೇಲೆ ಸುವರ್ಣ ಸೆಲೆಬ್ರಿಟಿ ಲೀಗ್ ಅಂತ ಮಾಡಿದೆ. ಅಲ್ಲೆಲ್ಲ ಒಂದು ಸೋಲೋ ಆಗಿ ನಿಂತ್ಕೊಂಡು ಆಡುವಂಥ ಆಟ. ಇಲ್ಲಿ ಕಪಲ್ಸ್ ಆಗಿ ನಿಂತ್ಕೊಂಡು ರಕ್ಷಕ್ ಹೇಗಿರ್ತಾನೆ, ಹೇಗೆ ಮಾತಾಡ್ತಾನೆ, ಅವ್ರನ್ನ ಯಾವ ಥರ ನೋಡ್ಕೊಂತಾನೆ ಅನ್ನೋದು ಒಂದು ಶೋ ಇದು ಕಾನ್ಸೆಪ್ಟ್. ಅದಕ್ಕೋಸ್ಕರ ಎಲ್ರಿಗೂ ಇಷ್ಟ ಆಗಿದೆ. ಅದಕ್ಕೆ thank you so much. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಇದೇ ರೀತಿ ಇರಲಿ. ನನ್ನ ಮುಂದಿನ ಕೆಲಸಗಳು ಸಿನಿಮಾ ಆಗಿರ್ಬೋದು, ಶೋಸ್ ಆಗಿರ್ಬೋದು, ಎಲ್ಲದಕ್ಕೂ ಇದೇ ಸಪೋರ್ಟ್ ಮಾಡ್ತಾರೆ.
ಆಮೇಲೆ ಇಬ್ರು ಒಂದು ಸಿನಿಮಾ ಮಾಡ್ತಿದಾರೆ ಅಂತ ಹಂಗೆ ಹಿಂಗೆ ಟಾಕ್.
ಅದೇ ಅಣ್ಣ, ಅದು ನಮ್ಮ ಕಿವಿಗೆ ಬರೋಕ್ಕಿಂತ ಮುಂಚೆ, ನಾವು ಯೋಚನೆ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಕಿವಿಗಳಿಗೆ, ನಿಮ್ಮೆಲ್ಲರ ಕ್ಯಾಮ್ರಾಗಳಿಗೆ, ನಿಮ್ಮ ನಿಮ್ಮ ಬಾಯಲ್ಲಿ ಬರೋ ಪ್ರಶ್ನೆಗಳಿಗೆಲ್ಲ ಹೊಸದಾಗಿರುತ್ತೆ. ಆ ಥರದ್ದೆಲ್ಲ ಆದ್ರೆ ನಿಜವಾಗ್ಲೂ ಖುಷಿನೇ. ಯಾಕಂದ್ರೆ ಇದು ಒಂದೇ ಕೆಲಸಕ್ಕೆ ನಿಂತ್ಕೊಬಾರ್ದು. ಇನ್ನು ಮುಂದಿನ ಸ್ಕೂಲಲ್ಲಿ ಒಂದು ಆಲ್ಬಮ್ ಸಾಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಏನೇ ಏನೇ ಸಿಕ್ಕಿದ್ರು ಖುಷಿಯಿಂದ ಮಾಡ್ತೀವಿ.
Thank you sir.
ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best.
ಹಾ ಹಾ ನೀವು ಮಾತಾಡ್ಬಿಡಿ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಅದೊಂದು ತಗೊಳ್ಳಿ, ಅದೊಂದು ಬೈಟ್ಸ್ ತಗೊಳ್ಳಿ. ನಾನು ಹೇಳ್ಬೇಕಾ? ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thank you, ನೀವೆಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತದೆ. ರಕ್ಷಕ್ ಅದೇ ಅವ್ರು ಹೇಳ್ದಾಗೆ ಇದು ಫಸ್ಟ್ ಭೇಟಿ ನಾವು ಮಾಡ್ತಾ ಇರೋದು. ನಿಜವಾಗ್ಲೂ ಖುಷಿ ಆಗ್ತದೆ. ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ನಾನು ವಿಶ್ ಮಾಡ್ತೀನಿ. Ramola she's my friend, so ಅವ್ರು ಬಂದಿದ್ದು ತುಂಬ ಖುಷಿ ಆಗ್ತದೆ. ನಿಮ್ಗೆ ಏನು ಅನ್ನಿಸ್ತು? ಖುಷಿ ಆಯ್ತಲ್ಲ?
ಹೌದು, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಸೊ ಬೇಬಿ ಗಾರ್ಡನ್ಗೆ ಎಲ್ಲರೂ ಬರಲಿ ಅಂತ ಕೇಳ್ಕೊತೀನಿ. ಕೆಂಗೇರಿನಲ್ಲಿರೋ ಜನಗಳು ಎಲ್ಲರೂ ಬಂದು.
ಪ್ರೈಸ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ಚೆನ್ನಾಗಿದೆ, ಪ್ರೈಸ್ ಎಲ್ಲ ತಗೊಳ್ಳೋ ಥರನೇ ಇದೆ, ತೀರಾ ಹೈ ಪ್ರೈಸ್ ಏನಿಲ್ಲ ಅಲ್ವಾ?
ನಾನು ನೋಡಿದೆ ನಾನು ನೋಡಿದೆ ಪ್ರೈಸಸ್ ಎಲ್ಲ ಅಫೋರ್ಡಬಲ್ ಇದೆ.
ಅಫೋರ್ಡಬಲ್ ಪ್ರೈಸ್ ಇದೆ.
ನಾನು ಟಾಯ್ಸ್ ನೋಡಿದಾಗ ಓ ಎಷ್ಟು ಕಾಸ್ಟ್, ಮಾಲಲ್ಲೆಲ್ಲ ನೋಡಿದಾಗ ಯೂಶಲಿ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತಿತ್ತು, ಬಟ್ ಇದೆಲ್ಲ ನೋಡಿದಾಗ ಅಫೋರ್ಡಬಲ್ ಇದೆ ಎಲ್ಲದು.
ಸರ್ ನೀವೇನು ಹೇಳ್ತೀರಾ?
ಮಾತಾಡಿ ಮಾತಾಡಿ ಹೇಳಿ ಹೇಳಿ. ನಮ್ಮ ಪಾರ್ಟ್ನರ್ ಸಂತೋಷ್ ಅಂತ ಮಾತಾಡಿ ಬ್ರದರ್, ನಮ್ಮ ವಿಜಯ್ ಅಂತ ಪ್ಲೀಸ್ ಮಾತಾಡಿ. ನಮ್ಮ ಅನ್ಸರ್ ಅವರು, ಕಂಪ್ಲೀಟ್ ಟೀಮ್ ಇದೆ. ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ ನಾನು ಅಷ್ಟೇ.
ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಲ್ಲರೂ ನಿಮ್ಮ ಬೇಬಿ ಸಹ ತಗೊಂಡ್ಬಂದು ಬೇಬಿ ಶಾಪಲ್ಲಿ ಒಳ್ಳೆ ಶಾಪಿಂಗ್ ಮಾಡಿ.
ಹ್ಮ್.
All the best.